Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಾಮತ್ ಅವರು ಮೀನಾಕ್ಷಿ ಮಾತಾಡ್ತಿರ್ತಾರೆ. ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡ ಮೀನಾಕ್ಷಿ ಅಂತ ಕಾಮತ್ ಹೇಳ್ತಾರೆ. ನನ್ಗೆ ಎಲ್ಲ ಗೊತ್ತ, ನನ್ಗೆಲ್ಲ ಗೊತ್ತಿದೆ, ನಾನು ಬೈತಾ ಇರೋದು ಇಬ್ರು ಮಕ್ಳಿದ್ರು ಆ ದಿನ ಮದ್ವೆ ಆಗೋದಕ್ಕೆ ಅವಳು ಹೇಗಣ ಒಪ್ಕೊಂಡ್ಲು ಅಂತ ಮೀನಾಕ್ಷಿ ಕೇಳ್ತಾರೆ. ಭಾಗ್ಯಂಗೆ ನೀನು ಆದಿ ಹತ್ರ ಹೋಗಿ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೋಗಿ ಹೇಳು ಅಂತ ಕೇಳ್ಕೊಂಡಿದ್ದೆ. ಕಾಮತ್ ಅವ್ರು ಹೇಳ್ತಾರೆ. ಮೀನಾಕ್ಷಿ ಅಂತೂ ಶಾಕ್ ಆಗ್ತಾರೆ. ಏನು ನೀನ್ ಕೇಳ್ಕೊಂಡ ಅಂತ ಮೀನಾಕ್ಷಿ ಶಾಕ್ ಅಲ್ಲಿ ಕೇಳ್ತಾರೆ. ಹೌದು ಅಂತ ಕಾಮತ್ ಅವ್ರು ಹೇಳ್ತಾರೆ. ಇದ್ರಿಂದ ಇರೋದು ನೀನನ ಅಂತ ಮೀನಾಕ್ಷಿ ಕೇಳ್ತಾರೆ. ಹೌದು ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ಏನಣ್ಣ ನೀನು ಉದ್ದೇಶ ಅಂದ್ರೆ ಭಾಗ್ಯ ಈ ಮನೆ ಸೊಸೆ ಆಗ್ಬೇಕು ಅಂತ ನೀನು ಡಿಸೈಡ್ ಮಾಡಿದ್ಯಾ ಅಂತ ಮೀನಾಕ್ಷಿ ಕೇಳ್ತಾರೆ. ಆತರ ಏನು ಇಲ್ಲಮ್ಮ, ಭಾಗ್ಯ ತನ್ ಪ್ರೀತಿನ ಒಪ್ಕೊಂಡಿಲ್ಲ ಅಂತ ಅವನು ತುಂಬಾನೇ ನೊಂದ್ಕೊಬಿಟ್ಟಿದ್ದ. ಕೊನೆಗೆ ಸಂಕಟ ಪಡ್ತಾನೆ ಇದ್ದ. ಕೊನೆಗೂ ಯು ಎಸ್ ಹೋಗ್ಬೇಕು ಅಂತ ಡಿಸೈಡ್ ಮಾಡೇ ಬಿಟ್ಟ. ಹೇಗಾದ್ರೂ ಮಾಡಿ ನನ್ ಮಗನ ಇಲ್ಲೇ ಉಳಿಸ್ಕೋಬೇಕಾಗಿತ್ತು. ನಿನ್ಗೆ ಗೊತ್ತಲ್ಲಮ್ಮ, ಅವ್ನ್ ವಾಪಸ್ ಅಲ್ಲಿಗೆ ಹೊರಟೋದ್ರೆ ಹೇಗಿರ್ತಾನೆ ಅಂತ. ಅವ್ನ್ ವಾಪಸ್ ಈ ಕಡೆ ಬರ್ತಾನೆ ಅನ್ನೋದು ಗ್ಯಾರಂಟಿ ಕೂಡ ಇಲ್ಲ. ಎಲ್ಲಿ ಮಗನ ಕಳ್ಕೊಬಿಡ್ತೀನೋ ಅನ್ನೋ ಭಯಕ್ಕೆ ಹಾಗೆ ಸ್ವಾರ್ಥಕ್ಕೆ ಭಾಗ್ಯನ ಕೈ ಮುಗ್ ನಾನೇ ಕೇಳ್ಕೊಂಡಮ್ಮ, ನನ್ ಮಗನ್ ಮೇಲೆ ಪ್ರೀತಿ ಇದೆ ಅಂತ ಸುಳ್ಳೇಳು ಅಂತ ಹೇಳಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಅವಳು ಕೂಡ ನನ್ ಮಾತಿಗೆ ಬೆಲೆ ಕೊಟ್ಟು ನಾನ್ ಹೇಳ್ದಾಗೆ ಆದಿ ಹತ್ರ ಹೋಗ್ಬಿಟ್ಟು ಹೇಳುದ್. ಅಂದ್ರೆ ಆದಿ ಹತ್ರ ಹೋಗ್ಬಿಟ್ಟು ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿದ್ಲು. ಅಂತ ಭಾಗ್ಯನ್ ಬಗ್ಗೆ ಬಾಯ್ ಬಂದಾಗೆ ಮಾತಾಡ್ಬೇಡಮ್ಮ ಅಂತ ಕಾಮತ್ ಹೇಳ್ತಾರೆ. ಅಂದ್ರೆ ಅಣ್ಣ ಭಾಗ್ಯ ಆದಿನ ಪ್ರೀತಿ ಮಾಡ್ತಾ ಇಲ್ವಾ ಅಂತ ಮೀನಾಕ್ಷಿ ಕೇಳ್ತಾರೆ. ಇಲ್ಲಮ್ಮ, ಭಾಗ್ಯನ್ ಮನ್ಸಲ್ಲಿ ಆದಿ ಇಲ್ಲ, ಆದ್ರೆ ಆದಿ ಅವಳನ್ನಂತೂ ತುಂಬಾನೇ ಹಚ್ಕೊಬಿಟ್ಟಿದ್ದಾನೆ, ತನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ. ಆಗ ನೋಡಕ್ ಹೋದ್ರೆ ನನ್ ಮಾತಿಗೆ ಭಾಗ್ಯ ಬೆಲೆ ಕೊಟ್ಟು ಇವಾಗ ಭಾಗ್ಯನೇ ಸಿಗಾಕೊಂಡಿದ್ದಾಳೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ನಿನ್ಗೇನು ಮೀನಾಕ್ಷಿ, ನನ್ಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಭಾಗ್ಯ ನನ್ನ ಪ್ರೀತಿ ಮಾಡ್ತಿಲ್ಲ, ಬಲವಂತವಾಗಿ ಒಪ್ಕೊಂಡಿದ್ದಾಳೆ ಅಂತ ಗೊತ್ತಾದ್ರೆ ಪಾಪ ಅದನ್ನ ಹೇಗೆ ತಗೋತಾನೆ, ಮತ್ತೆ ಮತ್ತೆ ವಾಪಸ್ ಹೊರಟೋಗ್ತೀನಿ ಅಂದ್ರೆ ಏನ್ ಮಾಡ್ಲಿ ನಾನು ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ಸತಿಗೆ ಈ ವಿಚಾರ ಹೇಳದೆ ಬೇಡ ಅಣ್ಣ, ಅವನ್ ಪಾಡ್ಗವನು ಖುಷಿಯಾಗಿರ್ಲಿ, ನಿಧಾನಕ್ಕೆ ಹೇಳೋಣ ಅಂತ ಮೀನಾಕ್ಷಿ ಹೇಳ್ತಾರೆ. ನನ್ಗೂ ಹಾಗೆ ಅನ್ಸುತ್ತೆ, ಅವನು ಇದನ್ನ ನಿಜ ಅನ್ಕೊಂಡು ಇದರಿಂದ ಭಾಗ್ಯಂಗೆ ಎಲ್ ತೊಂದ್ರೆ ಆಗುತ್ತೆ ಅನ್ನೋ ಟೆನ್ಷನ್ ಇದೀನಮ್ಮ ನಾನು. ಪಾಪ ಭಾಗ್ಯ ನನ್ಗೋಸ್ಕರ ಅಂತ ಸುಳ್ಳು ಹೇಳಿದಾಳೆ, ಅವಳ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಈ ತರ ಮಾಡ್ತಿದ್ರೇನೋ ನನ್ಗಂತೂ ಗೊತ್ತಿಲ್ಲ. ಅದಕ್ಕೆ ಅವಳ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡ ಮೀನಾಕ್ಷಿ ನೀನ್ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ನಂಗಿದೆಲ್ಲ ಗೊತ್ತಿರ್ಲಿಲ್ಲ ಅಣ್ಣ, ಎಲ್ಲಿ ನಿಜವಾಗ್ಲೂ ಪ್ರೀತಿಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳಿ ನಾನಿತರ ಎಲ್ಲ ಮಾತಾಡ್ಬಿಟ್ಟೆ ಅಂತ ಮೀನಾಕ್ಷಿ ಹೇಳ್ತಾರೆ. ಆದಿ ಭಾಗ್ಯ ತನ್ಗೆ ತಿಳಿದಿರೋ ಮಟ್ಟಿಗೆ ಬುದ್ಧಿ ಹೇಳಕ್ಕೆ ಅಂತ ತುಂಬಾನೇ ಪ್ರಯತ್ನ ಪಟ್ಟಿದ್ದಾಳೆ, ಆದ್ರೆ ಅವನ್ ಬಗ್ಗೆ ನಿಂಗೆ ಗೊತ್ತಲ್ವಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಹೌದಣ್ಣ, ಆದ್ರೆ ಆದಿಗೆ ಭಾಗ್ಯ ಕ್ಲೋಸ್ ಆಗ್ಲೇಬಾರ್ದಾಗಿತ್ತು, ಅವರಿಬ್ರ ಮಧ್ಯೆ ಫ್ರೆಂಡ್ಶಿಪ್ ಇರ್ಲೇ ಇಲ್ಲ ಅಂದಿದ್ರೆ ಪ್ರೀತಿಗೆ ತಿರುಗ್ತಾನೆ ಇರ್ಲಿಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾಗೆ ಇಲ್ಲಿ ಕಾಮತ್ ಅವರು ನಗ್ತಾ ಇರ್ತಾರೆ. ಒಂದ್ ವೇಳೆ ಆದಿ ಭಾಗ್ಯನ ಸ್ನೇಹದ ಬದುಕು ಆದಿಗೆ ಸಿಗದೆ ಇದ್ದಿದ್ರೆ ಅವನು ವಾಸಿನೇ ಆಗ್ತಾ ಇರ್ಲಿಲ್ಲ, ಅವನು ಮೊದ್ಲಿನ ತರ ಆಗ್ತಾನೆ ಇರ್ಲಿಲ್ಲ ಮೀನಾಕ್ಷಿ. ಅವನು ಮೊದ್ಲಿನ ತರ ಆಗಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಭಾಗ್ಯಾಳ ಸ್ನೇಹ ಅಂತ ಅವ್ರು ಹೇಳ್ತಾರೆ. ಮೀನಾಕ್ಷಿ ಕೋಪ ಮಾಡ್ಕೊ. ಆಮೇಲೆ ಬೆಳಗ್ಗೆ ಆಗ್ತಿದ್ದಂಗೆ ಭಾಗ್ಯ ಮನೆ ಮುಂದೆ ನೀರಾಕಕ್ಕೆ ಅಂತ ಬರ್ತಾರೆ. ಇನ್ನೇನೋ ಜಗ್ ತಗೊಂಡು ನೀರಾಕಕ್ ಹೋಗ್ತಾರೆ. ಇದಕ್ಕಿದ್ದಂಗೆ ಅಲ್ಲಿ ತಾಂಡವ್ ಮಲ್ಗಿರೋದ್ ನೋಡಿ ಭಾಗ್ಯ ಶಾಕ್ ಆಗ್ತಾರೆ. ಇವ್ರಿನ್ನೂ ಇಲ್ಲೇ ಇದ್ದಾರಾ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಭಾಗ್ಯ ಅವ್ರ ಪಾಡ್ಗವ್ರು ಸೈಡ್ ಮಲ್ಗಿರ್ತಾರೆ. ಭಾಗ್ಯ ಮುಂದೆ ನೀರಾಕ್ತಿರ್ತಾರೆ. ಹಾಗೆ ನೀರು ಬೀಳ್ತಾ ಇರಲ್ಲ. ಅದೇ ಸಮಯಕ್ಕೆ ಸುನಂದ ಬರ್ತಾರೆ. ಹಾಗೆ ತಾಂಡವ್ ನೋಡಿ ಸುನಂದ ಶಾಕ್ ಆಗ್ತಾರೆ. ಅಲ್ಲ ಕಣೆ, ಅಳಿಯಂದ್ರು ಇಲ್ಲೇ ಮಲ್ಗಿದ್ದಾರೆ, ನೀನ್ ನೋಡಿದ್ರೆ ಸಂಬಂಧನೇ ಇಲ್ಲ ಅನ್ನೋ ತರ ನೀರನ್ನ ಹಾಕ್ತಿದ್ಯಲ್ಲ ಅಂತ ಸುನಂದ ಕೇಳ್ತಾರೆ. ನನ್ಗೂ ನಿಂಗೂ ಸಂಬಂಧ ಇಲ್ಲ ಅಂತ ಹೇಳಿ ಸಂಬಂಧ ಕಳ್ಕೊಂಡೋಗಿದ್ದು ಅವ್ರೇ ಅಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಹಾಗಂತ ಅತ್ತೆ ಸೊಸೆ ಸೇರ್ಕೊಂಡು ಎಷ್ಟೇ ಹಿಂಸೆ ಕೊಡ್ತೀರಾ ಅಂತ ಸುನಂದ ಜೋರಾಗಿ ಮಾತಾಡ್ತಿರ್ತಾರೆ. ಮಲ್ಗಿದಂತ ತಾಂಡವ್ಗೆ ಎಚ್ಚರ ಆಗುತ್ತೆ. ಎದ್ದು ನಿಂತ್ಕೋತಾರೆ ತಾಂಡವ್. ಈ ತರ ಹಿಂಸೆ ಕೊಡೋದ್ ಬಿಟ್ಟು ಒಂದು ತೊಟ್ಟು ವಿಷ ಕೊಟ್ಬಿಟ್ಟು ನೀವಿಬ್ರೆ ಸಾಯಿಸ್ಬಿಟ್ಟು ಅಂತ ಸುನಂದ ಹೇಳ್ತಾರೆ. ದೇಹಕ್ಕೆ ವಿಷ ಬಿದ್ರು ಅದ್ರಿಂದ ಕಾಪಾಡ್ಬೋದು ಅಂತ ಹೇಳಿದ್ರೆ ಆಸ್ಪತ್ರೆಗಳಿದೆ, ಔಷಧಿಗಳಿದೆ, ಆದ್ರೆ ಮನ್ಸಿಗೆ ವಿಷ ಬಿದ್ರೆ ಕಾಪಾಡಕ್ಕೆ ಆಗಲ್ಲಮ್ಮ ಅಂತ ಭಾಗ್ಯ ಹೇಳ್ತಾರೆ. ನಿಜ ಭಾಗ್ಯ, ನೀ ಹೇಳ್ತಾ ಇರೋದು ನಿಜಾನೇ. ನಾನು ನಿನ್ ಮನ್ಸಿಗೆ ಹಾಕಿದ್ದೀನಿ, ನಿನ್ ಭಾವನೆಗಳಿಗೂ ವಿಷ ಹಾಕಿದ್ದೀನಿ, ಅದೆಲ್ಲ ಯಾವ್ದನ್ನು ಸರಿ ಮಾಡಕ್ಕಾಗಲ್ಲ ಅಂತಾನು ನನಗ್ ಗೊತ್ತು. ಆದ್ರೂ ಒಂದ್ ಕಡೆ ಪ್ರಯತ್ನ ಮಾಡ್ತಿದ್ದೀನಿ ಭಾಗ್ಯ. ಒಂದೇ ಒಂದ್ಸರಿ ನೀ ನನ್ನನ್ನ ಕ್ಷಮಿಸುತ್ತೆ, ಇನ್ಮೇಲೆ ಯಾವತ್ತೂ ನಿನ್ನನ್ನ ಬಿಟ್ಟು ಹೋಗಲ್ಲ, ನನ್ ತಪ್ಪನ್ನ ಸರಿ ಮಾಡ್ಕೊಂಡು ನಾನು ಬದುಕ್ತೀನಿ ಅಂತ ಹೇಳಿ ತಾಂಡವ್ ಬೇಡ್ಕೋತಾರೆ. ಭಾಗ್ಯ ಅಂತೂ ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ಹಾಗೆ ಇಲ್ಲಿ ಸುನಂದ ತಾಂಡವ್ ಪಕ್ಕ ಹೋಗಿ ನಿಂತ್ಕೋತಾರೆ. ತಾಂಡವ್ ರಾತ್ರಿ ಎಲ್ಲ ಇಲ್ಲೇ ಮಲಗಿದ್ ಅಂತ ಸುನಂದ ಕೇಳ್ತಾರೆ. ಹೌದತ್ತೆ ಅಂತ ತಾಂಡವ್ ಹೇಳ್ತಾರೆ. ನಿನ್ನ ದಾಟನ ನನ್ ಕೈಲಿ ನೋಡಕ್ಕೆ ಆಗ್ತಿಲ್ಲ ಕಣಪ್ಪ ಅಂತ ಸುನಂದ ಹೇಳ್ತಾರೆ. ಪರವಾಗಿಲ್ಲ ಅತ್ತೆ, ಭಾಗ್ಯಾಳ ಕ್ಷಮೆಗೋಸ್ಕರ, ನನ್ ಮಗಳು ತನ್ವಿಗೋಸ್ಕರ ಎಷ್ಟೇ ತೊಂದ್ರೆ ಆದ್ರೂ ನಾನು ತಡ್ಕೋತೀನಿ ಅಂತ ತಾಂಡವ್ ಹೇಳ್ತಿದ್ದಂಗೆ ಭಾಗ್ಯ ಅಂತೂ ತುಂಬಾನೇ ಕೋಪ ಮಾಡ್ಕೋತಾರೆ. ಕೈಯಲ್ಲಿದ್ದಂತ ಜಗ್ಗುನ ತೆಗೆದು ಎಸೆದ್ ಬಿಡ್ತಾರೆ. ಅವ್ರಿಗೆ ಯಾವತ್ತೂ ಕ್ಷಮೆ ಸಿಗಲ್ಲ ಅಂತ ಹೇಳ್ಬಿಡಮ್ಮ ಅಂತ ಭಾಗ್ಯ ಹೇಳ್ತಾರೆ. ತಾಂಡವ್ ಸುನಂದ ಶಾಕ್ ಆಗ್ತಾರೆ. ದಯವಿಟ್ಟು ಇಲ್ಲಿಂದ ಹೋಗು ಅಂತ ಹೇಳಮ್ಮ, ಯಾಕೆ ಅಂತ ಹೇಳಿದ್ರೆ ನನ್ಗೆ ಅವ್ರ ಮುಖ ನೋಡಕ್ಕೂ ಇಷ್ಟ ಅಂತ ಭಾಗ್ಯ ಹೇಳ್ತಾರೆ. ಕೇಳಿಸ್ಕೊಂಡ್ಯಾ ಅವಳ ಮಾತನ್ನ? ಇಷ್ಟೆಲ್ಲ ಕೇಳಿಸ್ಕೊಂಡು ಯಾಕಿಲ್ಲಿ ನಿಂತಿದ್ಯಾ, ಹೊರಟೋಗು ಇಲ್ಲಿಂದ. ಅತ್ತೆ ಸೊಸೆ ಇಬ್ರಿಗೂ ಕೇಡ್ಗಾಲ ಬಂದಿದೆ, ಅದಕ್ಕೆ ಈ ತರ ಆಡ್ತಾ ಇದ್ದಾರೆ. ಇಲ್ಲಿ ಇವ್ರ ಹತ್ರ ಅವಮಾನ ಮಾಡಿಸ್ಕೊಳ್ಳೋ ಬದ್ಲು ಎಲ್ಲಾದ್ರೂ ಹೋಗಿ ದುಡ್ಕೊಂಡು ತಿನ್ನು, ಯಾಕೆ ಅಂತ ಹೇಳಿದ್ರೆ ಪ್ರಪಂಚ ತುಂಬಾನೇ ದೊಡ್ಡದಾಗಿದೆ ಆಗಿರು ಅಂತ ಸುನಂದ ಹೇಳ್ತಾರೆ. ಪ್ರಪಂಚ ಎಷ್ಟೇ ದೊಡ್ಡದಾಗಿದ್ರು ಆ ಪ್ರಪಂಚದಲ್ಲಿ ನನ್ ಮಗಳು ಇರಲ್ವಲ್ಲ ಅತ್ತೆ, ನನ್ ಹೆಂಡತಿ ಭಾಗ್ಯ ಇರೋದಿಲ್ವಲ್ಲ, ನನ್ ಸಂಸಾರ ಇರಲ್ವಲ್ಲ ಅಂತ ತಾಂಡವ್ ಹೇಳ್ತಾರೆ. ಅಲ್ಲ ತಾಂಡವ್ ಅಂತ ಸುನಂದ ಹೇಳಕ್ ಬರ್ತಾರೆ. ನೀನೇ ನನ್ ಪ್ರಪಂಚ ಅಂತ ಇದ್ದಂತ ಹೆಂಡತಿ, ಕಾಲಲ್ಲಿ ಹೊದ್ದೋಗಿರೋಂತ ಪಾಪಿ ಗಂಡ ಅತ್ತೆ ನಾನು, ಸಂಸಾರ ಬಿಟ್ಟೋದಂತವನು ನಾನು, ಇದ್ಯಾವ್ದು ನನ್ಗೆ ವಾಪಸ್ಸು ಸಿಗದೆ, ಈ ಪ್ರಪಂಚದಲ್ಲಿ ನಾನಿದ್ದು ಏನು ಪ್ರಯೋಜನ ಅಂತ ತಾಂಡವ್ ಕೇಳ್ತಾರೆ. ಸುನಂದ ಟೆನ್ಷನ್ ಆಗಿ ಭಾಗ್ಯ ಹತ್ರ ಬರ್ತಾರೆ. ಕೇಳಿಸ್ಕೊಂಡೇನೆ ಅವ್ನ್ ಮಾತನ್ನ ಕ್ಷಮಿಸು ಅಂತ ಹೇಳಿ ಬಾಗ್ಲತ್ರ ಬಂದವನ ಬೆನ್ನುಗೊಡೆಯೋದು ಸರಿಯೇನೆ ಅಂತ ಸುನಂದ ಕೇಳ್ತಾರೆ. ಸಂಸಾರ ಅನ್ನೋದಕ್ಕೆ ನಂಬಿಕೆನೆ ಬೆನ್ನೆಲ್ಪಮ್ಮ, ಅದನ್ನ ಅವರು ಮುರಿದೋದು. ಇವಾಗ ಬಂದ್ಬಿಟ್ಟು ಕ್ಷಮಿಸು ಅಂದ ತಕ್ಷಣ ಹೇಗಮ್ಮ ಕ್ಷಮಿಸ್ಲಿ ಅಂತ ಭಾಗ್ಯ ಹೇಳ್ತಾರೆ. ಮನುಷ್ಯ ಅಂತ ಹೇಳಿದ್ಮೇಲೆ ತಪ್ಪು ಮಾಡೋದು ಸಹಜ ಕಣೆ. ತಾಂಡವ್ಗಿಂತ ಹೆಚ್ಚು ತಪ್ಪು ಮಾಡಿರೋ ಅಂತ ಎಷ್ಟೊಂದು ಗಂಡಸರು ಇದ್ದಾರೆ, ಅದನ್ನೆಲ್ಲ ಕ್ಷಮಿಸಿ.
ಅವ್ರ ಜೊತೆ ಸಂಸಾರ ಮಾಡ್ಕೊಂಡು ಹೋಗ್ತಿರೋ ಅಂತ ಎಷ್ಟೊಂದು ಜನ ಹೆಂಗಸರು ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಳನ್ನ ಬಿಟ್ಟೋಗಿ ಓಡೋಗಿ ಮದ್ವೆ ಮಾಡ್ಕೊಂಡಿದ್ದಂತ ಗಂಡಸರು ಕೂಡ ಇದ್ದಾರೆ. ಅಂತವ್ರೆಲ್ಲ ಮಕ್ಳು ಮದ್ವೆ ವಯಸ್ಸಿಗೆ ಬಂದ್ಮೇಲೆ ವಾಪಸ್ ಬಂದು ಸಂಸಾರ ಮಾಡಿರೋರು ಇದ್ದಾರೆ ಕಣ್. ನೀನ್ ಯಾಕೆ ಒಂದ್ಸಲ ಅಂತ ಸುನಂದ ಹೇಳಕ್ ಬರ್ತಾರೆ. ಅಯ್ಯೋ ಇಲ್ಲಮ್ಮ ಅಂತ ಹೇಳಿ ಭಾಗ್ಯ ಕೈ ಮುಗಿ, ನನ್ಗೆ ಅಷ್ಟೊಂದ್ ದೊಡ್ಡ ಮನ್ಸಿಲ್ಲಮ್ಮ, ನನ್ನಂತೂ ಸುಮ್ನೆ ಬಿಟ್ಬಿಡು ಅಂತ ಭಾಗ್ಯ ಹೇಳ್ತಾರೆ. ಅಂದ್ರೆ ಏನ್ ನಿನ್ ಸಂಸಾರನ ಸರಿ ಮಾಡ್ಕೊಳ್ಳೋಂತ ಉದ್ದೇಶ ನಿನ್ಗಿಲ್ವಾ ಅಂತ ಸುನಂದ ಕೇಳ್ತಾರೆ. ಅದು ಸರಿ ಹೋಗಲ್ಲಮ್ಮ, ಯಾಕೆ ಅಂತ ಹೇಳಿದ್ರೆ ಒಡ್ದೋಗಿರೋ ಕನ್ನಡಿಗೆ ಎಷ್ಟೇ ಗಮನಿಸಿದ್ರು ಅದಂತೂ ಮೊದ್ಲಿನ ತರ ಆಗೋದಿಲ್ಲ. ಒಬ್ಬ ಮನುಷ್ಯನ ನೋಡ್ದಾಗೆಲ್ಲ ನಮ್ ಹಳೆ ನೋವೇ ನೆನಪಾಗುತ್ತೆ ಅಂತ ಹೇಳಿದ್ರು. ಇದನ್ನೆಲ್ಲ ನೋಡ್ಬಿಟ್ಟು ಮತ್ತೆ ಆ ಮನುಷ್ಯನ ಜೊತೆ ಹೇಗಮ್ಮ ಸಂಸಾರ ಮಾಡಕ್ಕಾಗುತ್ತೆ? ಪದೇ ಪದೇ ಆ ನೋವುಗಳು ಮತ್ತೆ ಕಾಡುತ್ತೆ, ಆ ಗಾಯ ಇನ್ನಷ್ಟು ಘಾಸಿ ಆಗುತ್ತಷ್ಟೇ. ಇವ್ರು ಯಾವತ್ತೂ ಕೂಡ ನಮ್ಮ ಹಳೆ ಗಾಯಗಳಿಗೆ ಮದ್ದು ಆಗಲ್ಲ. ಇವ್ರ ಮುಖ ನೋಡ್ದಾಗೆಲ್ಲ ಹಳೆ ಗಾಯಗಳೇ ಮತ್ತೆ ಕಣ್ಮುಂದೆ ಬರುತ್ತೆ, ಅಷ್ಟು ಘಾಸಿ ಆಗತ್ತಮ್ಮ, ದಯವಿಟ್ಟು ಅವ್ರನ್ನ ಇಲ್ಲಿಂದ ಹೋಗಕ್ ಹೇಳಮ್ಮ ಅಂತ ಹೇಳಿ ಭಾಗ್ಯ ಕೂಗಾಡ್ತಾರೆ. ತಾಂಡವಂತೂ ಕಣ್ಣೀರಾಕ್ತಾರೆ. ಆಮೇಲೆ ಭಾಗ್ಯ ಕೋಪ ಮಾಡ್ಕೊಂಡು ಮನೆ ಒಳಗಡೆ ಹೋಗ್ತಾರೆ. ಏ ಭಾಗ್ಯ ಏ ಭಾಗ್ಯ ಅಂತ ಹೇಳಿ ಸುನಂದ ತಾಂಡವ ಹತ್ರ ಬರ್ತಾರೆ. ಭಾಗ್ಯನ ಕೋಪಕ್ಕೂ ಒಂದು ಬೆಲೆ ಇದೆ ಅಂತೆ, ಅವಳ ತಪ್ಪು ಏನೂ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಆದ್ರೂ ನೀನು ಅಂತ ಸುನಂದ ಹೇಳಕ್ ಬರ್ತಾರೆ. ಮತ್ತೆ ದೇವ್ರು ನಂಗೆ ಭಾಗ್ಯ ಅನ್ನೋ ವಜ್ರನ ಕೊಟ್ಟಿದ್ದ, ಅದನ್ನ ಉಳ್ಸ್ಕೊಳ್ಳೋಂತ ಯೋಗ್ಯತೆ ಇಲ್ದೆ ಅದೊಂದು ಗಾಜಿನ ಪೀಸ್ ಅನ್ಕೊಂಡು ಎಸ್ದು ಬಂದ್ಬಿಟ್ಟೆ. ಆಮೇಲೆ ನಾನೇ ಯಾವ್ದೋ ಹಿತ್ತಾಳೆಯಿಂದ ಹೊರಟೋದೆ. ಇವಾಗ ನಂಗೆ ವಜ್ರದ ಬೆಲೆ ಗೊತ್ತಾದ ತಕ್ಷಣ ಅದೇನಾದ್ರೂ ವಾಪಸ್ಸು ನನ್ಗೆ ತಕ್ಕತ್ತ? ಆ ದೇವ್ರು ಅಷ್ಟು ಸುಲಭವಾಗಿ ನಂಗೆ ಅದನ್ನ ವಾಪಸ್ಸು ಕೊಟ್ಬಿಡ್ತಾನ ಅತ್ತೆ. ನಾನು ನರಳ್ಬೇಕು, ನೋವ್ಬೇಕು, ಪೆಟ್ ತಿನ್ಬೇಕು, ನಾನು ಚೆನ್ನಾಗಿ ಅನ್ಭವಿಸ್ಬೇಕು ಅಂತ ತಾಂಡವ್ ಹೇಳ್ತಾರೆ. ಅಲ್ಲಪ್ಪ ತಾಂಡ ಅಂತ ಸುನಂದ ಹೇಳಕ್ ಬರ್ತಾರೆ. ಹೌದತ್ತೆ, ಇದೆಲ್ಲ ದೇವ್ರು ನನಗ್ ಕೊಡ್ತಿರೋ ಅಂತ ಪರೀಕ್ಷೆ. ಮತ್ತೆ ಅದನ್ನ ವಜ್ರನ ನನ್ ಕೈಗೆ ತಂದ್ಕೊಟ್ಬಿಟ್ಟೆ, ಅವ್ನ್ ಕಾಪಾಡ್ತಾನೋ ಕಾಪಾಡ್ಕೋತಾರೋ ಇಲ್ವೋ ಅನ್ನೋ ಪರೀಕ್ಷೆ ಅತ್ತೆ. ಈ ಪರೀಕ್ಷೆಗೋಸ್ಕರ ನಾನು ಎಷ್ಟೇ ಕಷ್ಟ ಆದ್ರೂ ನಾನು ತಡ್ಕೋತೀನತ್ತೆ, ಅವ್ಳ ಕ್ಷಮೆಗೋಸ್ಕರ ನಾನು ಕಾಯ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಅಯ್ಯೋ ದೇವ್ರು, ನಿನ್ನ ಈ ಬದಲಾವಣೆನೆ ಅವಳಿಗೆ ಅರ್ಥ ಆಗ್ತಿಲ್ವಲ್ಲ, ಏನ್ ಮಾಡ್ಲಿ ಅಂತ ಹೇಳಿ ಇಲ್ಲಿ ಸುನಂದ ಭಯಕ್ಕೆ ಹೋಗ್ತಿದ್ರೆ ಅತ್ತೆ ಅತ್ತೆ ಅಂತ ಹೇಳಿ ಸುನಂದ ತಡೀತಾರೆ. ಪ್ಲೀಸ್ ಅತ್ತೆ, ಭಾಗ್ಯಂದು ಏನೋ ತಪ್ಪಿಲ್ಲ, ಅವಳೇನು ಮಾಡಿಲ್ಲ, ಮಾಡ್ತಿರೋದೆಲ್ಲ ಸರಿ ಅಂತ ಹೇಳಿದ್ನಲ್ಲ ಅತ್ತೆ, ನೀವು ಒಳಗಡೆ ಹೋಗಿ ಅತ್ತೆ ಪ್ಲೀಸ್ ಅಂತ ತಾಂಡವ್ ಹೇಳ್ತಾರೆ. ಅಲ್ಲಪ್ಪ ನೀನು ಅಂತ ಸುನಂದ ಹೇಳಕ್ ಬರ್ತಾರೆ. ನಂಗೆ ಎಷ್ಟಾಗುತ್ತೋ ಅಷ್ಟು ಕ್ಷಮೆ ಕೇಳಿದ್ದೀನಿ, ನೀನು ಕ್ಷಮೆ ಕೊಡೋದು ಬಿಡೋದು ಅವಳು ಬಿಟ್ಟಿದ್ದು, ಅತ್ತೆ ನೀವು ಒಳಗಡೆ ಹೋಗಿ ಅಂತ ಹೇಳಿ ತಾಂಡವ್ ಕೈ ಮುಗಿತಾರೆ. ಸುನಂದ ಮನೆ ಒಳಗಡೆ ಹೋಗ್ತಾರೆ. ಭಾಗ್ಯ, ನೀನು ಕ್ಷಮೆ ಕೊಡೋರ್ಗು ನಾನು ಇಲ್ಲಿಂದ ಹೋಗಲ್ಲ ಭಾಗ್ಯ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನೀನು ನನ್ನನ್ನ ಕ್ಷಮಿಸೋರ್ಗು ನಾನು ಇಲ್ಲಿಂದ ಹೋಗೋದಿಲ್ಲ. ನೀನು ಕೊಟ್ಟಿರೋ ಕಷ್ಟಕ್ಕೆ ನಾನ್ ಮಾಡಿದಂತ ಪಾಪ ನನ್ಗಿದೆಲ್ಲ ಆಗ್ಲೇಬೇಕು, ಇನ್ನು ಜಾಸ್ತಿನೇ ಆಗ್ಬೇಕು. ನಿನ್ ಮನ್ಸಿಗೆ ಸಮಾಧಾನ ಆಗಗಂಟ ನನ್ಗೆ ಎಷ್ಟು ನೋವು ಕೊಡ್ತೀಯೋ ಅಷ್ಟು ಕೊಡು, ಪರವಾಗಿಲ್ಲ, ನಾನ್ ಅದನ್ನೆಲ್ಲ ತಡ್ಕೋತೀನಿ. ನನ್ ಹೆಂಡತಿ ಏನು ಅಂತ ನನ್ಗೆ ಚೆನ್ನಾಗ್ ಗೊತ್ತು, ಒಂದಲ್ಲ ಒಂದಿನ ನನ್ ಕಣ್ಣೀರಿಗೆ ನೀನು ಕರ್ಗೆ ಕರಗ್ತಿ, ನನ್ನನ್ನ ಕ್ಷಮಿಸೆ ಕ್ಷಮಿಸ್ತೀಯ ಅಂತ ತಾಂಡವ್ ಹೇಳ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಹಾಗೆ ತನ್ವಿ ಹೇಳಿರೋ ಅಂತ ಮಾತು, ನಮ್ಮಪ್ಪ ಇವತ್ತು ಎಷ್ಟೆಲ್ಲ ಕಷ್ಟಪಡ್ತಿರೋದು ಅದು ನಿಮ್ಮಿಂದನೇ ಅಂತ ಹೇಳಿರೋ ಮಾತನ್ನ ನೆನಪಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೋತಾರೆ. ಏ ತಾಂಡವ್, ನಾನು ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ ಗೊತ್ತಾ, ನಿನ್ಗೋಸ್ಕರ ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು, ಆದ್ರೆ ನೀನು ಆ ತಲಾಟೆ ತನ್ವಿಗೋಸ್ಕರ ನನ್ ಮೇಲೆ ಕೈ ಮಾಡ್ದ. ಆ ಭಾಗ್ಯ ಅದೇನ್ ಮೋಡಿ ಮಾಡಿದಳೋ ಏನೋ. ತಾಂಡವ್, ನೀನಂತೂ ತುಂಬಾನೇ ಬದ್ಲಾಗಿದ್ಯಾ, ನನ್ನ ಹಳೆ ತಾಂಡವಾಗಿ ನೀನು ಉಳ್ದಿಲ್ಲ, ನಿನ್ಗೆ ಬುದ್ಧಿ ಬರ್ಲೇಬೇಕು, ನಾನು ಬುದ್ಧಿನ ಕಲಿಸ್ತೀನಿ, ನಿನ್ಗೆ ಆ ಭಾಗ್ಯಂಗಿಂತ ನಾನೇ ಬೆಸ್ಟ್ ಅನ್ಸ್ಬೇಕು, ನಿನ್ಗೆ ಆಗಿದ್ಯಾ ಅಂತ ಆ ಭಾಗ್ಯಂಗೆ ಏನಾದ್ರು ಗೊತ್ತಾರೆ ಖಂಡಿತವಾಗ್ಲೂ ಖುಷಿ ಪಡ್ತಾಳೆ, ಅವಳು ಯಾವುದೇ ಕಾರಣಕ್ಕೂ ನಿನ್ನ ಬಿಡಿಸ್ಕೊಳ್ಳಲ್ಲ. ಅವಾಗ ನಿಂಗೆ ರಿಯಲೈಸ್ ಆಗುತ್ತೆ ಅಷ್ಟು ಪ್ರೀತಿ ಮಾಡುವಂತ ಶ್ರೇಷ್ಠನ ಬಿಟ್ಟು ಈ ಎಮ್ಮೆನ ನಂಬಿ ಯಾಕೆ ಮನೆ ಬಿಟ್ಟು ಬಂದೆ ನಾನು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ನಗದಿಗೆ ಶುರು ಮಾಡ್ತಾನೆ. ನನ್ಗಂತೂ ನಿಂಗೆ ಕಷ್ಟ ಕೊಡೋದು ಇಷ್ಟ ಇಲ್ಲ ಕಣೋ, ಅದ್ರ ಪರಿಣಾಮ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಲೈಟ್ ಆಗಿ ಕಷ್ಟಪಡು. ಇಂಥ ಟೈಮಲ್ಲಿ ನಾನೇನಾದ್ರೂ ನಿನ್ನ ಬಿಡಿಸ್ಕೊಂಡ್ ಬಂದ್ರೆ ಇನ್ಯಾವತ್ತು ನೀ ಆ ಬಾಗಿನಿಂದ ಹೋಗಲ್ಲ, ನಾನು ಹೇಳಿದ್ದೇನೆಲ್ಲ ಕೇಳ್ಕೊಂಡು ನನ್ ಜೊತೆನೆ ಬಿದ್ದಿರ್ತೀಯ ಅಷ್ಟೇ ಅಂತ ಶ್ರೇಷ್ಠ ಹೇಳಿ ಖುಷಿ ಪಡ್ತಾರೆ. ಅದ್ ಸರಿ, ಅವನೇನ್ ಮಾಡ್ತಿರ್ಬೋದು ಅಂತ ಒಂದ್ಸಲಿ ಕಾಲ್ ಮಾಡಿ ವಿಚಾರಿಸ್ಕೊ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಸ್ಟೇಷನ್ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ತಾರೆ. ಹಲೋ ಅಂತ ಆ ಕಡೆ ಎಸ್ ಐ ಕೇಳ್ತಾರೆ. ಹಲೋ ಸರ್, ನಾನು ಶ್ರೇಷ್ಠ ಅಂತ, ಅಲ್ಲಿ ತಾಂಡವನವರು ಒಬ್ರು ಅರೆಸ್ಟ್ ಆದ್ರಲ್ಲ ಅಂತ ಶ್ರೇಷ್ಠ ಕೇಳ್ತಾರೆ. ಹಾ ಏನಾಯ್ತಮ್ಮ ಅಂತ ಇಲ್ಲಿ ಆ ಇನ್ಸ್ಪೆಕ್ಟರೋ ಕಾನ್ಸ್ಟೇಬಲೋ ಕೇಳ್ತಾರೆ. ಹೇಗಿದ್ದಾನೆ ಸರ್, ಏನಾರು ಹೇಳ್ತಾ ಇದ್ದಾನ, ನನ್ಗೆ ಕಾಲ್ ಮಾಡ್ಕೊಡಿ ಅಂತ ಏನಾರು ಕೇಳ್ತಾ ಇದ್ದಾನೆ ಸರ್, ಅವನ್ಗೆ ಸರ್ ನಾನು ಬರ್ತಾ ಇದ್ದೀನಿ ಅಂತ ಅಂತ ಶ್ರೇಷ್ಠ ಹೇಳ್ತಾರೆ. ಅವ್ನ್ ಯಾಕಮ್ಮ ಹೇಳ್ತಾನೆ, ಅವನನ್ನು ಆಲ್ರೆಡಿ ಬಿಟ್ಟು ಕಳ್ಸಾಯ್ತು ಅಂತ ಕಾನ್ಸ್ಟೇಬಲ್ ಹೇಳ್ತಿದ್ದಂಗೆ ಶ್ರೇಷ್ಠ ಶಾಕ್ ಆಗ್ತಾರೆ. ಏನು ಬಿಟ್ ಕಳ್ಸಿದ್ರ ಹೇಗೆ ಸರ್ ಅಂತ ಶ್ರೇಷ್ಠ ಕೇಳ್ತಾರೆ. ಅವನ ಮೊದಲನೇ ಹೆಂಡತಿ ಬಿಡ್ಸಿದ್ಲಮ್ಮ ಅಂತ ಹೇಳಿ ಕಾನ್ಸ್ಟೇಬಲ್ ಕಾಲ್ನ ಕಟ್ ಮಾಡ್ತಾರೆ. ಕಾನ್ಸ್ಟೇಬಲ್ ಮಾತು ಕೇಳಿ ಶ್ರೇಷ್ಠ ಅಂತೂ ಶಾಕ್ ಆಗ್ತಾರೆ. ಆ ಕಡೆ ಆದಿ ಗಾರ್ಡನ್ ಏರಿಯಾದಲ್ಲಿ ಎಕ್ಸರ್ಸೈಸ್ ಮಾಡ್ತಾ ನಿಂತಿರ್ತಾರೆ, ತುಂಬಾನೇ ಖುಷಿಯಾಗಿರ್ತಾರೆ. ಅದೇ ಸಮಯಕ್ಕೆ ಕಿಶನ್ ಬರ್ತಾರೆ. ಏನನ್ನ ಬೆಳಬೆಳಗ್ಗೆ ಎಷ್ಟೊಂದು ಖುಷಿಯಾಗಿದೆಯಲ್ಲ, ಏನ್ ಸಮಾಚಾರ ಅಂತ ಕಿಶನ್ ಹೇಳ್ತಾರೆ. ನಮ್ಮ ಹುಡುಗಿ ಪ್ರೀತಿನ ಒಪ್ಕೊಂಡ್ಮೇಲೆ ಮನ್ಸಂತೂ ತುಂಬಾ ಆಗ್ರಹವಾಗಿದೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಅದಕ್ಕೆ I am feeling fresh ಅಂತ ಆದಿ ಹೇಳ್ತಾರೆ. ಓಕೆ ಬಾ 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 ಕೂತ್ಕೋ ಅಂತ ಹೇಳಿ ಇಲ್ಲಿ ಕಿಶನ್ ಆದಿನ ಕೂರಿಸ್ತಾರೆ. ಅಣ್ಣ ಅದೇನು ಅಂತ ಹೇಳಿದ್ರೆ ಆ ಹುಡುಗಿ ಯಾರು ಅಂತ ನನ್ಗೆ ಹೇಳು, ಯಾಕೆ ಅಂತ ಹೇಳಿದ್ರೆ ಟೆನ್ಷನ್ ತಡಿಯಕ್ಕಾಗ್ತಿ ಅಂತ ಕಿಶನ್ ಕೇಳ್ತಾರೆ. ಏನು ಟೆನ್ಷನ್, ನಿನ್ಗೆ ಯಾಕೋ ಟೆನ್ಷನ್ ಅಂತ ಆದಿ ಕೇಳ್ತಾರೆ. ಅಪ್ಪ ನೋಡಿದ್ರೆ ನೆನ್ನೆ ರಾತ್ರಿ ನಿಂಗೆ ರೆಸ್ಟ್ ಮಾಡು ಅಂತ ಹೇಳಿದ್ರೆ ನಾನು ಅದನ್ನ ಕೇಳಿ ರೆಸ್ಟ್ಲೆಸ್ ಆಗ್ಬಿಟ್ಟು ಅಂತ ಕಿಶನ್ ಹೇಳ್ತಿದ್ರೆ ಆದಿ ನಗ್ತಾರೆ. ಏನಣ್ಣ ನಗ್ತಾ ಇದೆಯಲ್ಲ, ನಿನ್ನೆ ರಾತ್ರಿ ಇಡೀ ನಮ್ಮಣ್ಣನ್ ಮನ್ಸನ್ನ ಕದ್ದಂತ ಹುಡ್ಗಿ ಯಾರು ಯಾರು ಅಂತ ಥಿಂಕ್ ಮಾಡಿ ಮಾಡಿ ನಿದ್ದೆನೆ ಮಾಡಿಲ್ಲ ಗೊತ್ತಾ ನಾನು. ಅಲ್ಲ ಅಣ್ಣ, ನಿನ್ ಮನ್ಸನ್ನ ಯಾರು ಕರಗ್ಸಕ್ಕೆ ಆಗ್ತಾನೆ ಇರ್ಲಿಲ್ಲ, ಅಂತದ್ರಲ್ಲಿ ಐಸ್ ಕ್ರೀಮ್ ತರ ನಿನ್ ಮನ್ಸನ್ನ ಇಷ್ಟೊಂದು ಕರಗ್ಸಿದಾಳೆ ಅಂತ ಹೇಳಿದ್ರೆ ಹುಡ್ಗಿ ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಹೇಳ್ತೀನಿ ಬಿಡು ಅಂತ ಹೇಳಿ ಆದಿ ಹೋಗ್ತೀರ. ಅಣ್ಣ ಅಣ್ಣ ಅಂತ ಹೇಳಿ ಕಿಶನ್ ತಡೀತಾರೆ. ಸಣ್ಣ ಕ್ಯೂರಿಯಾಸಿಟಿ ತಡೆಯಕ್ಕಾಗ್ತಿಲ್ಲ ಹೇಳು ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಅದು ಬೇರೆ ಯಾರೋ ಅಲ್ಲ ಅದು ಅಂತ ಇಲ್ಲಿ ಆದಿ ಹೇಳಕ್ ಬರ್ತಾರೆ. ಅಷ್ಟೊತ್ತಿಗೆ ಮೀನಾಕ್ಷಿ ಬಂದು ಆದಿನ ತಡೀತಾರೆ. ಕಿಶನ್ ಯಾಕಿಷ್ಟು ಕ್ಯೂರಿಯಾಸಿಟಿ, ಅವನೇ ನೇರವಾಗಿ ಅವಳನ್ನ ಮನೆ ಕರ್ಕೊಂಡ್ ಬರ್ತಾನೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ಹಾಗಾದ್ರೆ ಆ ಹುಡ್ಗಿ ಯಾರು ಅಂತ ನಿಮಗ್ ಗೊತ್ತಾ ಅಂತ ಕಿಶನ್ ಹೇಳ್ತಾರೆ. ನನ್ಗೆ ಗೊತ್ತಿಲ್ಲ ಕಿಶನ್, ನಾವಾಗ ನಾವೇ ತಿಳ್ಕೊಳ್ಳೋ ಬದಲು ಅವನಾಗ ಅವನೇ ಪ್ರೀತಿಯಿಂದ ಖುಷಿಯಿಂದ ಅವನ್ ಬಾಯಲ್ಲೇ ಹೇಳಿದ್ರೆ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ನಾನು ವೇಟ್ ಮಾಡ್ತಿದ್ದೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಮತ್ತೆ ನನಗಿದೆಲ್ಲ ಆಗಲ್ಲ ಅಣ್ಣ, ಇವಾಗೇನೋ ನನ್ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ಕಿಶನ್ ಹೇಳ್ತಾರೆ. ಯಾಕೋ ಕಿಶನ್ ಈ ಡೌಟು ಅಂತ ಆದಿ ಹೇಳ್ತಾರೆ. ನನ್ ಮೇಲೆ ಪ್ರೀತಿ ಇದ್ರೆ ಆ ಹುಡುಗಿ ಯಾರು ಅಂತ ಇವಾಗ್ಲೇ ಹೇಳ್ಬೇಕು ಅಂತ ಕಿಶನ್ ಹೇಳ್ತಾರೆ. ಇನ್ನೇನೋ ಆದಿ ಹೇಳ್ಬೇಕು ಅಷ್ಟೊತ್ತಿಗೆ ಮೀನಾಕ್ಷಿ ಹೇಳ್ತಾರೆ, ಅಶೋಕ್ ಕಿಶನ್ ಯಾಕಿಷ್ಟು ಫೋರ್ಸ್ ಮಾಡ್ತಿದ್ಯಾ, ಆ ಹುಡುಗಿ ಯಾರು ಅಂತ ರಿವೀಲ್ ಮಾಡೋದಕ್ಕೆ ದೊಡ್ಡದಾಗಿ ಪಾರ್ಟಿ ಆರ್ಗನೈಸ್ ಮಾಡಿದ್ರಾಯ್ತು ಬಿಡು ಅಂತ ಮೀನಾಕ್ಷಿ ಹೇಳ್ತಾರೆ. ಹಾ ಕಿಶನ್, ಅತ್ತೆ ಹೇಳಿದ್ಮೇಲೆ ಅತ್ತೆ ಮಾತು ನನಗೂ ಸರಿ ಅನ್ಸ್ತಿದೆ, ದೊಡ್ಡ ಪಾರ್ಟಿ ಆರ್ಗನೈಸ್ ಮಾಡ್ಬಿಟ್ಟು ಅವಳನ್ನ ಪರಿಚಯ ಮಾಡ್ಸೋಣ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾರೆ. ಮೀನಾಕ್ಷಿ ಅಂತೂ ಖುಷಿ ಆಗ್ತಾರೆ. ಸರಿ ನಾನೇನು ಹೊರಡ್ತೀನಿ ಅಂತ ಹೇಳಿ ಆದಿ ಹೋಗ್ತಿರ್ತಾರೆ. ಅಣ್ಣ ಒಂದ್ ನಿಮಿಷ ನಿಂತ್ಕೋ, ಅದ್ಯಾರು ಅಂತ ನೀನಾಗೆ ಹೇಳಲೇಬೇಕು ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಹೇಳ್ತೀನಿ ಬಿಡಪ್ಪ ಮುಂದೆ ಅಂತ ಆದಿ ಹೇಳ್ತಾರೆ. ಇಲ್ಲ ಇವಾಗ್ಲೇ ಹೇಳ್ಬೇಕು, ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ನಿನ್ ಜೊತೆ ಮಾತಾಡೋದೇ ಇಲ್ಲ ಅಂತ ಕಿಶನ್ ಹೇಳ್ತಾರೆ. ಆಯ್ತು ಕಣೋ, ಯಾಕೋ ಟೆನ್ಷನ್ ಮಾಡ್ಕೋತೀಯ, ನಾನು ಹೇಳ್ತೀನಿ ಅಂತ ಆದಿ ಹೇಳ್ತೀರಿ. ಮೀನಾಕ್ಷಿ ಟೆನ್ಷನ್ ಆಗ್ ನಾನ್ ಪ್ರೀತಿ ಮಾಡ್ತಿರೋ ಹುಡುಗಿ ಬೇರೆ ಯಾರೋ ಅಲ್ಲ, ಅದು ನಮ್ ಭಾಗ್ಯ ಅಂತ ಆದಿ ಹೇಳ್ತಿದ್ದಂಗೆ ಕಿಶನ್ ಶಾಕ್ ಆಗ್ತಾರೆ. ಆ ಕಡೆ ತಾಂಡವ್ ತನ್ವಿನ ಹುಡುಕ್ತಾ ಇರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ ಅಂತೂ ಶ್ರೇಷ್ಠ ಫೋನ್ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಕಾಲ್ನ ಕಟ್ ಮಾಡ್ತಾರೆ. ಇನ್ನೊಂದ್ ಕಡೆ ಶ್ರೇಷ್ಠ ಅಂತೂ ಕೋಪ ಮಾಡ್ಕೋತಾರೆ, ಏನೋ ನನ್ ಕಾಲ್ನೇ ಡಿಸ್ಕನೆಕ್ಟ್ ಮಾಡ್ತೀಯಾ ಅಂತ ಹೇಳಿ ಶ್ರೇಷ್ಠ ಮತ್ತೆ ಕಾಲ್ ಮಾಡ್ತಾರೆ. ಇನ್ನೊಂದ್ ಕಡೆ ತಾಂಡವ್ ಮತ್ತೆ ಕಾಲ್ನ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಮತ್ತೆ ಕಾಲ್ ಮಾಡ್ತಾರೆ, ತಾಂಡವ್ ರಿಸೀವ್ ಮಾಡ್ತಾರೆ. ಎಲ್ಲೋ ಇದೆಯಾ ತಾಂಡವ್, ನನ್ ಕಾಲ್ನೇ ಡಿಸ್ಕನೆಕ್ಟ್ ಮಾಡ್ತೀಯಾ ಅಂತ ಶ್ರೇಷ್ಠ ಕೇಳ್ತಾರೆ. ಎಲ್ಲೇ ಇದ್ರು ನಾನು ನೆಮ್ಮದಿಯಾಗಿದ್ದೀನಿ, ನೀನಂತೂ ನನ್ ಬಗ್ಗೆ ವರಿ ಮಾಡ್ಕೋಬೇಡ ಅಂತ ತಾಂಡವ್ ಹೇಳ್ತಾರೆ. ಓ ಇದಾ ವಿಷಯ, ಹಾಗಾದ್ರೆ ನೀನು ಆ ಬಾಗಿನ ಮನೆಗೆ ಹೋಗಿದ್ಯಾ, ಇಷ್ಟು ದಿನ ಅವಳಿಗೆ ಹೋಗಿತಾ ಇದ್ದವ್, ಇವಾಗ ನೋಡಿದ್ರೆ ಬಾಗಿನ ಮನೆಯಲ್ಲಿ ಊಟ ಮಾಡಕ್ಕೆ ಹೋಗಿದ್ಯಾ, ಒಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ವೇ, ತಪ್ಪಾಡ್ತಿದ್ಯಾ ತಾಂಡವ್, ವಾಪಸ್ ಬಂದ್ಬಿಡು ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ಜಸ್ಟ್ ಸ್ಟಾಪ್ it, ಇಷ್ಟು ದಿನ ನಾನು ತಪ್ಪು ಮಾಡ್ತಿದ್ದೆ, ಮಾಡಿದಂತ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳಕ್ಕೆ ನಾನು ಬಂದಿದ್ದೀನಿ, ವಾಪಸ್ ಬರೋ ಮಾತೇ ಇಲ್ಲ, ಮುಂದೆ ನನ್ ಮಕ್ಳೇ ನನ್ಗೆ ಜೀವನ, ಭಾಗ್ಯನೇ ನನ್ಗೆಲ್ಲ, ಇದೆಲ್ಲ ಯಾವತ್ತೋ ಅರ್ಥ ಆಗ್ಬೇಕಾಗಿತ್ತು ನನ್, ಬಟ್ ಏನ್ ಮಾಡ್ಲಿ, ನನ್ ಕಣ್ಣಿಗೆ ಪೊರೆ ಕಟ್ಕೊಬಿಟ್ಟಿತ್ತು, ನಂದೇ ಸರಿ ಬೇರೆಯವರೆಲ್ಲ ಮಾಡೋದು ತಪ್ಪು ಅಂತ ಅನ್ನೋ ಪೊರೆ ನನ್ಗೆ ಕಟ್ಕೊಬಿಟ್ಟಿತ್ತು. ಇವಾಗ ಎಲ್ಲ ಅರ್ಥ ಆಗ್ತಿದೆ, ಇವಾಗ ನಂಗೆ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಸುಮ್ನೆ ವಾಪಸ್ ಬಂದ್ಬಿಡು, ಓವರ್ ಆಗಿ ಆಡ್ತಾ ಅಂತ ಶ್ರೇಷ್ಠ ಹೇಳ್ತಾರೆ. ಚಾನ್ಸೇ ಇಲ್ಲ ಶ್ರೇಷ್ಠ, ಇನ್ನು ನಾನ್ ವಾಪಸ್ ಬರೋದು ಕನ್ಸು ಅಷ್ಟೇ, ನೀನೇನು ನಿನ್ ಮನ್ಸೇನು ಅನ್ನೋದನ್ನ ನಂಗೆ ಕ್ಲಿಯರ್ ಆಗಿ ತೋರ್ಸಿದ್ಯಾ. ರಾತ್ರಿ ಕಣ್ ಬಾವಿಗೆ ಆಗ್ಲಲ್ಲಿ ಬೀಳೋದು ಅಂತ ಹೇಳ್ತಾರೆ, ಆ ತರ ಒಂದ್ಸತಿ ನಾನು ಬಿದ್ಬಿಟ್ಟಿದ್ದೀನಿ, ಬಾವಿನೂ ನಾನೇ ತೋಡಿ ಅದ್ರಲ್ಲಿ ಬೀಳೋ ಅಂತ ಮೂರ್ಖ ನಾನಲ್ಲ ಅಂತ ಹೇಳಿ ತಾಂಡವ್ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆಗ ಶ್ರೇಷ್ಠ ಅಂತೂ ತುಂಬಾನೇ ಕೋಪ ಮಾಡ್ಕೋತಾರೆ. ಈ ಶ್ರೇಷ್ಠ ಅಲೇದ ವಾಸ್ನ ತೆಗೆದು ಎಸೆದ್ ಬಿಡ್ತಾರೆ ಕೋಪದಲ್ಲಿ. ಹಾಗೆ ತುಂಬಾ ಕೋಪ ಮಾಡ್ಕೊಂಡು ನಿಂತಿರ್ತಾರೆ ಶ್ರೇಷ್ಠ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ತನ್ವಿ ತಾಂಡವ್ಗೆ ಊಟ ಮಾಡಿಸ್ತಿರ್ತಾರೆ. ಆ ತಟ್ಟೆನ ಬಂದು ಶ್ರೇಷ್ಠ ಎಸೆದ್ ಬಿಡ್ತಾರೆ. ನನ್ ಗಂಡನ ಏನಾರು ಭಿಕ್ಷುಕ ಅನ್ಕೊಂಡಿದ್ಯಾ, ಯಾರನ್ನ ಹೇಳಿ ಕೇಳಿ ಅವಳನ್ನ ಆಚೆ ಕೂರ್ಸಿದ್ಯಾ, ಒಂಚೂರು ಮನುಷ್ಯತ್ವ ಅನ್ನೋದೇ ಇಲ್ವಾ, ಇವಳು ಸ್ವಾರ್ಥಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಬಾಕಿಗೆ ಬೈತಿರ್ತಾರೆ. ಹಾಗೆ ಮನೆಯವರೆಲ್ಲ ಇರ್ತಾರೆ. ಇವಳು ಸ್ವಾರ್ಥಿ, ಇನ್ನೊಬ್ಳ ಗಡ್ಡದ ಬಗ್ಗೆ ಕಣ್ಣಾಕೋಳು ಇವಳು ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವಂತೂ ಕೋಪ ಮಾಡ್ಕೊಂಡು ಶ್ರೇಷ್ಠ ಕೆನ್ನೆಗೆ ಹೊಡಿ. ಅದನ್ನ ಮುಂದೆ ಬರೋ ಸಂಚಿಕೆಯಲ್ಲಿ ತೋರಿಸ್ತಾರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.